ಈ ಪಾದ ನೋವು ಅತಿ ಹೆಚ್ಚಾಗಿ ನಾವು ಈಗೀಗ ನೋಡ್ತಿರ್ತಕ್ಕಂಥ ಒಂದು ಸಮಸ್ಯೆ. ಅದರಲ್ಲೂ ಕೂಡ ಮಧ್ಯ ವಯಸ್ಸಿನ ಜನರಲ್ಲಿ, ಅಂದ್ರೆ ಇಪ್ಪತ್ತು ವಯಸ್ಸಿಂದ ನಲವತ್ತು ವರ್ಷ ವಯಸ್ಸಿನ ಜನರಲ್ಲಿ ಅತಿ ಹೆಚ್ಚಾಗಿ ನಾವು ಈ ಪಾದ ನೋವು, ಕಾಲು ನೋವು, ಕೆಳಭಾಗ ಪಾದ ನೋವು ಅಂತ ಬರ್ತಕ್ಕಂಥ ಒಂದು ಸಮಸ್ಯೆ ಅತಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಒಂದು ಪಾದ ನೋವು ಇರುತ್ತೆ. ಸ್ವಲ್ಪ ಹೊತ್ತು ಓಡಾಡಿದ ಮೇಲೆ, ನಡೆದಾದ್ಮೇಲೆ ಸ್ವಲ್ಪ ಈ ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಜನ ವಾಯ ವಾಯ ಅಂತ ಕರಿತಾ ಇರ್ತಾರೆ. ಆಕ್ಚುಲಿ ಇದನ್ನ ನಾವು ಹೇಳೋದಾದ್ರೆ ಆರ್ಥರೈಟಿಸ್ ಅಂತ ಕರಿತೀವಿ. ಈ ಒಂದು ವಾಯ ಅಥವಾ ಆರ್ಥರೈಟಿಸ್ ಏನಿದೆ ಪಾದ ನೋವಿಗೆ, ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಒಂದು ವೆಯ್ಟು, ಅತಿ ಹೆಚ್ಚಾದ ವೆಯ್ಟು, ದೇಹದ ವೆಯ್ಟ್ ನೋಡಿ, ಪಾದ ನಮ್ಮ ಪೂರ್ತಿ ದೇಹದ ವೆಯ್ಟನ್ನೇ ತಡ್ಕೊಳ್ತಾ ಇರ್ತತೆ. ಯಾವಾಗ ನಮ್ಮ ದೇಹದ ವೆಯ್ಟ್ ಜಾಸ್ತಿ ಆಗುತ್ತೋ, ತೂಕ ಹೆಚ್ಚಾಗುತ್ತೋ, ಪಾದದ ಮೇಲೆ ಒಂದು ಒತ್ತಡ ಜಾಸ್ತಿ ಆಗಿ ನೋವು ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಎಕ್ಸಸ್ ಆಫ್ ಫ್ಯಾಟ್, ಅತಿ ಹೆಚ್ಚಾದ ಕೊಬ್ಬಿನಾಂಶ. ಯಾಕಂದ್ರೆ ಫ್ಯಾಟಿನ ಒಂದು ಪ್ರಾಪರ್ಟಿ ಏನಂತಂದ್ರೆ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುತ್ತೆ. ಅಂದ್ರೆ ಇನ್ಫ್ಲಮೇಷನ್ ಅನ್ನ ಜಾಸ್ತಿ ಮಾಡಿಬಿಟ್ಟು ಅದೊಂದು ಆರ್ಥರೈಟಿಸ್ ಏನ್ ಹೇಳ್ತೀವಲ್ಲ, ಆರ್ಥರೈಟಿಸ್ಗೆ ಒಂದು ಕಾರಣ ಆಗುತ್ತೆ ಫ್ಯಾಟು. ಮೂರನೇದಾಗಿ ಈಗೀಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಅತಿ ಹೆಚ್ಚಾಗಿ ಇದೇ ಒಂದು ಮೇಜರ್ ಕಾರಣ ಅಂತ ಹೇಳ್ಬೋದು. ಏನಂದ್ರೆ ಹೈ ಪ್ರೋಟೀನ್ ಡಯಟ್. ಎಲ್ಲ ಹೇಳ್ತಾರೆ, ಇಲ್ಲ ನೀವು ತಿಂತಕ್ಕಂಥ ಪ್ರೋಟೀನ್ ಸಾಕಾಗೋದಿಲ್ಲ, ಹಾಗಾಗಿ ಅತಿ ಹೆಚ್ಚಾಗಿ ಪ್ರೋಟೀನ್ ತಿನ್ಬೇಕು, ನೀವು ಪ್ರತಿದಿನ ಇವು ನಾನ್ ವೆಜ್ ಅನ್ನು ಯೂಸ್ ಮಾಡಿ, ಚಿಕನ್, ಮಟನ್, ಫಿಶ್, ಎಗ್ ಇದನ್ನ ಪ್ರತಿದಿನ ಯೂಸ್ ಮಾಡಿ, ಪ್ರೋಟೀನ್ ಅಂಶ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಈ ನಾನ್ ವೆಜ್ ಉಪಯೋಗಿಸತಕ್ಕಂಥದ್ದು ಅತಿ ಹೆಚ್ಚಾಗಿದೆ. ಈ ಒಂದು ಅತಿ ಹೆಚ್ಚಾಗಿರ್ತಕ್ಕಂಥ ಪ್ರೋಟೀನ್ ಇರ್ತಕ್ಕಂಥ ನಾನ್ ವೆಜ್ ಅನ್ನು ಯೂಸ್ ಮಾಡಿದಾಗ ಏನಾಗುತ್ತೆ, ಈ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ ಪ್ರೋಟೀನ್ ನಲ್ಲಿ. ಯಾವ್ದು ಅಂತಂದ್ರೆ ಅಮೋನಿಯಾ ಇರುತ್ತೆ, ಯೂರಿಯಾ ಇರುತ್ತೆ, ಯೂರಿಕ್ ಆಸಿಡ್ ಮತ್ತು ಕ್ರಿಯಾಟಿನ್ ಅಂತಕ್ಕಂಥ ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್, ಅಂದ್ರೆ ಪ್ರೋಟೀನ್ ಜೀರ್ಣವಾದಾಗ ನಮ್ಮ ರಕ್ತದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಈ ಅಂಶಗಳು. ಇದರಲ್ಲಿ ಯೂರಿಕ್ ಆಸಿಡ್ ಅಂತಕ್ಕಂಥ ಒಂದು ಅಂಶ ಏನಿರುತ್ತೆ, ಇದು ಉತ್ಪತ್ತಿ ಆಗ್ಬಿಟ್ಟು ನಮ್ಮ ಕಿಡ್ನಿ ಮುಖಾಂತರ ಅಂದ್ರೆ ಮೂತ್ರದ ಮುಖಾಂತರ ದೇಹದಿಂದ ಹೊರಗೆ ಹೋಗ್ತಾ ಇರ್ತತೆ. ಸೊ ನಾರ್ಮಲ್ ಆಗಿ ಪ್ರೋಟೀನ್ ತಿಂದಾಗ, ಬಟ್ ಯಾವಾಗ ನಾವು ಅತಿ ಹೆಚ್ಚಾಗಿ ನಾನ್ ವೆಜಿಟೇರಿಯನ್ ಫುಡ್ ಅನ್ನ, ಮಾಂಸಾಹಾರವನ್ನ ಸೇವನೆ ಮಾಡ್ತೀವೋ, ಯೂರಿಕ್ ಆಸಿಡ್ ಅಂತಕ್ಕಂಥ ಅಂಶ ಜಾಸ್ತಿ ಆಗ್ಬಿಟ್ಟು ಮೂತ್ರದ ಮುಖಾಂತರ ಹೋಗೋದಕ್ಕಿಂತ ಹೆಚ್ಚಾಗಿ ರಕ್ತದಲ್ಲಿ ಉಳಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ಅದರಲ್ಲೂ ಕೂಡ ಕ್ರಿಸ್ಟಲ್ಸ್ ಆಗಿ ಅಂದ್ರೆ ಹರಳಿನ ರೂಪದಲ್ಲಿ ಬದಲಾವಣೆ ಆಗ್ಬಿಟ್ಟು ಅದು ನಮ್ಮ ಜಾಯಿಂಟ್ಸ್ ಅಲ್ಲಿ ಸೇರ್ಕೊಳ್ಳುತ್ತೆ. ಅದ್ರಲ್ಲೂ ಅತಿ ಹೆಚ್ಚಾಗಿ ನಮ್ಮ ಒಂದು ಪಾದದಲ್ಲಿ ಸೇರ್ಕೊಂಡ್ಬಿಟ್ಟು ತುಂಬಾನೇ pain ಸ್ಟಾರ್ಟ್ ಆಗುತ್ತೆ. ಸೊ ಆರ್ಥರೈಟಿಕ್ pain ಅಂತ ಕರಿತೀವಿ ಇದನ್ನ, ಗೌಟಿ ಆರ್ಥರೈಟಿಸ್ ಅಂತಾನು ಕರಿತಾ ಇರ್ತೀವಿ. ಯೂರಿಕ್ ಆಸಿಡ್ ಅಂಶ ಜಾಸ್ತಿ ಆಗಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಏನಂತಂದ್ರೆ ಈಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಅಂದ್ರೆ ಪ್ರೋಟೀನ್ ಸಪ್ಲಿಮೆಂಟ್ ತಗೊಳ್ಳೋದು, ನಾವು ಮಸಲ್ ಬಿಲ್ಡ್ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅತಿ ಹೆಚ್ಚಾದ ಒಂದು ಪ್ರೋಟೀನ್ ಸಪ್ಲಿಮೆಂಟ್ ಅನ್ನ ತಗೋತಾರಲ್ಲ, ಅದು ಕೂಡ ಸೇಮ್ ಮೆಕ್ಯಾನಿಸಮ್, ಯೂರಿಕ್ ಆಸಿಡ್ ದೇಹದಲ್ಲಿ ಜಾಸ್ತಿ ಆಗ್ಬಿಟ್ಟು ಪಾದ ನೋವು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಆಮೇಲೆ ಎಕ್ಸಸ್ ಆಫ್ ಮೆಡಿಸಿನ್ಸ್, ಅನವಶ್ಯಕವಾಗಿ ನಾವು ತಗೊಳ್ತಕ್ಕಂಥ ಮಾತ್ರೆಗಳು ಕೂಡ ಒಂದು ಇನ್ಫ್ಲಮೇಷನ್ ಅನ್ನ, ದೇಹದಲ್ಲಿ ಇನ್ಫ್ಲಮೇಷನ್ ಅನ್ನ ಜಾಸ್ತಿ ಮಾಡಿಬಿಟ್ಟು ಆರ್ಥರೈಟಿಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೂ ಹೆಣ್ಣು ಮಕ್ಕಳಲ್ಲಿ ನೋಡೋದಾದ್ರೆ ಹೈ ಈಲ್ಡ್ ಇರ್ತಕ್ಕಂಥ ಚಪ್ಪಲನ್ನ ಯೂಸ್ ಮಾಡೋದು ಕೂಡ ಈ ಒಂದು ಕಾಲು ನೋವು, ಪಾದ ನೋವು ಬರ್ಲಿಕ್ಕೆ ಅವಕಾಶ ಆಗುತ್ತೆ. ನೆಕ್ಸ್ಟ್ ಗಂಡು ಮಕ್ಕಳಲ್ಲಿ ನೋಡ್ಬೇಕು ಅಂತ ಅಂದ್ರೆ ಆಲ್ಕೋಹಾಲ್, ಅತಿ ಹೆಚ್ಚಾಗಿ ನಾವು ಆಲ್ಕೋಹಾಲ್ ತಗೊಳ್ಳೋ ಸೇವನೆ ಮಾಡೋದ್ರಿಂದನೂ ಕೂಡ ಅದು ಕೂಡ ಆಲ್ಕೋಹಾಲ್ ಕೂಡ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರೋದ್ರಿಂದ ಅದು ಕೂಡ ಒಂದು ಆರ್ಥರೈಟಿಸ್ ಅನ್ನ ಜಾಸ್ತಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ಈಗೀಗ ಅಂತ ಏನಂದ್ರೆ ವರ್ಕಿಗೆ ಕೆಲ್ಸಕ್ಕೆ ಹೋಗ್ತಿದೀವಿ ಅಂತಂದ್ರೆ ಏನೇ ಕೆಲಸ ಇರಲಿ ಶೂ ಉಪಯೋಗಿಸ್ತಕ್ಕಂಥದ್ದು. ಬೆಳಿಗ್ಗೆ ಎದ್ದು ನಾವು ಶೂ ಹಾಕೊಂಡ್ರೆ ರಾತ್ರಿ ಮನೆಗೆ ಬಂದು ಮಲಗಬೇಕಾದ್ರೆ ಅಷ್ಟೇ ಶೂ ಬಿಚ್ಚತಕ್ಕಂಥದ್ದು ಏನಿದೆಯಲ್ಲ, ಇದು ಕೂಡ ಒಂದು ಪಾದ ನೋವು ನಮ್ಮಲ್ಲಿ ಅತಿ ಹೆಚ್ಚಾಗ್ಲಿಕ್ಕೆ ಕಾರಣ ಆಗುತ್ತೆ. ಸರಿ, ಇಷ್ಟೊಂದು ಕಾರಣಗಳಿದ್ದಾವೆ, ಅದಕ್ಕೆ ಮತ್ತೆ ಪರಿಹಾರ ಏನು, ಏನ್ ಮಾಡ್ಬೇಕು ಇದಕ್ಕೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ಹೇಳೋ ಕಾರಣ ಹೇಳ್ತಾ ನಾವು ವೆಯ್ಟ್, ಅತಿ ಹೆಚ್ಚಾದ ಒಂದು ತೂಕ. ಮೊದಲನೇದಾಗಿ ತೂಕ ಕಡಿಮೆ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಅಂದ್ರೆ ಡಯಟ್ ಮಾಡ್ಕೊಂಡು ತೂಕ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು, ಎಕ್ಸರ್ಸೈಸ್ ಮಾಡ್ಕೊಳ್ತಕ್ಕಂಥದ್ದು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡ್ಕೊಂಡು ವೆಯ್ಟ್ ಅನ್ನ ರೆಡ್ಯೂಸ್ ಮಾಡ್ಕೊಳ್ತಕ್ಕಂಥ ಕೆಲಸ ಮೊದಲು ಮಾಡಬೇಕು. ಎರಡನೇದಾಗಿ ಫ್ಯಾಟ್ ಕಡಿಮೆ ಮಾಡಲಿಕ್ಕೆ, ಫ್ಯಾಟ್ ಇನ್ಫ್ಲಮೇಷನ್ ಆಗಿ ಆರ್ಥರೈಟಿಸ್ ಆಗುತ್ತೆ, ಫ್ಯಾಟ್ ಅನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅಂದ್ರೆ ವೆಯ್ಟ್ ರೆಡ್ಯೂಸ್ ಮಾಡಿ ಫ್ಯಾಟ್ ಅನ್ನ ರೆಡ್ಯೂಸ್ ಮಾಡಿದ್ರೆ ಸಾಕು, ಕಾಲು ನೋವು ಕಡಿಮೆ ಆಗುತ್ತೆ. ಮೂರನೇದು ಹೇಳಿದೆ ಹೈ ಪ್ರೋಟೀನ್ ಡಯಟ್ ಏನು ಯೂಸ್ ಮಾಡ್ತಾ ಇದೀವಿ ಇವತ್ತು ಅಂದ್ರೆ ಮಾಂಸಾಹಾರ ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾ ಇದೀವಲ್ಲ, ನಿಮ್ಗೆ ಕಾಲು ನೋವು ಇಲ್ಲ ಅಂತಂದ್ರೆ ಮಾಂಸಾಹಾರ ಸೇವನೆ ಮಾಡಬೇಡಿ ಅಂತೆಲ್ಲ ಕಮ್ಮಿ ಮಾಡಿ, ಲಿಮಿಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ಆಲ್ರೆಡಿ ಪಾದ ನೋವು ಬರ್ತಾ ಇದೆ, ಗೌಟ್ ಇದೆ, ಯೂರಿಕ್ ಆಸಿಡ್ ಬ್ಲಡ್ ಅಲ್ಲಿ ಜಾಸ್ತಿ ಬರ್ತಾ ಇದೆ ಅಂತಂದ್ರೆ ನಾನ್ ವೆಜ್ ಅನ್ನ ಸ್ಟಾಪ್ ಮಾಡ್ತಕ್ಕಂಥ, ನಿಲ್ಲಿಸ್ತಕ್ಕಂಥದ್ದು ಒಳ್ಳೇದು. ಅದ್ರ ಜೊತೆಗೆ ಇನ್ನೂ ಏನ್ ಏನ್ ಮಾಡ್ಬೋದು ಅಂತಂದ್ರೆ ಈಗ ಆಲ್ರೆಡಿ ಯೂರಿಕ್ ಆಸಿಡ್ ಬ್ಲಡ್ ಅಲ್ಲಿ ಇರುತ್ತೆ, ನೀವು ನಾನ್ ವೆಜ್ ಅನ್ನ ನಿಲ್ಲಿಸಿದ್ರು ಕೂಡ ಆ pain ಹಾಗೆ ಇರುತ್ತಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಮೀಲ್ ಅನ್ನ ಸ್ಕಿಪ್ ಮಾಡಿದ್ರೆ ಸಾಕು. ಯಾವ ರೀತಿ ಅಂತಂದ್ರೆ ಬೆಳಿಗ್ಗೆ ಒಂದು ಬ್ರೇಕ್ಫಾಸ್ಟ್ ಅನ್ನಾದ್ರೂ ಸ್ಕಿಪ್ ಮಾಡಿ, ಅಥವಾ ನೈಟ್ ಡಿನ್ನರ್ ಮಧ್ಯಾಹ್ನ ಊಟ ಮಾಡಿ, ಜೊತೆಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಥವಾ ನೈಟ್ ಡಿನ್ನರ್ ಎರಡರಲ್ಲಿ ಒಂದನ್ನು ಸ್ಕಿಪ್ ಮಾಡಿ, ದಿನದಲ್ಲಿ ಎರಡು ಊಟ, ಬೆಳಿಗ್ಗೆ ತಿಂಡಿ ತಿಂದು ಮಧ್ಯಾಹ್ನ ಊಟ ಮಾಡಿ, ಅಥವಾ ನೆಕ್ಸ್ಟ್ ರಾತ್ರಿ ಸ್ಕಿಪ್ ಮಾಡ್ಬಿಡಿ ಅವಾಗ, ಅಥವಾ ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಊಟ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ. ಈ ರೀತಿ ಮಾಡೋದ್ರಿಂದ ಎಕ್ಸೆಸ್ ಆಫ್ ಜೊತೆಗೆ ಅದ್ರ ಜೊತೆಗೆ ಅತಿ ಹೆಚ್ಚಾಗಿ ನೀರನ್ನು ಕುಡಿಯೋದ್ರಿಂದ ಆಲ್ರೆಡಿ ನಮ್ಮ ರಕ್ತದಲ್ಲಿ ಇರ್ತಕ್ಕಂಥ ಒಂದು ಯೂರಿಕ್ ಆಸಿಡ್ ಯೂರಿನ್ ಮುಖಾಂತರ ಹೋಗ್ತಾ ಇರುತ್ತೆ. ಸೊ ನೆಕ್ಸ್ಟ್ ಈ ಪ್ರೋಟೀನ್ ಸಪ್ಲಿಮೆಂಟ್ ಒಂದು ಕಾರಣ ಆಗಿರೋದ್ರಿಂದ ಪ್ರೋಟೀನ್ ಸಪ್ಲಿಮೆಂಟ್ ಅನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾವುದೇ ಒಂದು ಅವಶ್ಯಕತೆ ಇರಲ್ಲ ಪ್ರೋಟೀನ್ ಪ್ರೋಟೀನ್ ಸಪ್ಲಿಮೆಂಟ್. ನಾವು ಪ್ರತಿದಿನ ಉಪಯೋಗಿಸ್ತಕ್ಕಂಥ ನಾರ್ಮಲ್ ಆಹಾರದಲ್ಲಿ ನಮಗೆ ಎಷ್ಟು ಬೇಕೋ ಅವಶ್ಯಕತೆ ದೇಹಕ್ಕೆ ಅಷ್ಟು ಪ್ರೋಟೀನ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಪ್ರೋಟೀನ್ ಸಪ್ಲಿಮೆಂಟ್ಸ್ ಅನ್ನು ಅವಾಯ್ಡ್ ಮಾಡಿ. ಮೆಡಿಸಿನ್ಸ್ ಅನವಶ್ಯಕವಾಗಿ ಮೆಡಿಸಿನ್ ತಗೊಳ್ಳೋದು, ಅನವಶ್ಯಕವಾಗಿ ಆಂಟಿಬಯೋಟಿಕ್ಸು, ಅನವಶ್ಯಕವಾಗಿ pain ಕಿಲ್ಲರ್ಸು ಅದು ಇದು ತಗೊಳ್ತಕ್ಕಂಥದ್ದು ಅವಾಯ್ಡ್ ಮಾಡಿ. Next high heeled slippers use ಮಾಡ್ತಕ್ಕಂಥವ್ರು flat slippers, ಅದ್ರ ಜೊತೆಗೆ ಸಾಫ್ಟ್ ಆಗಿರ್ತಕ್ಕಂಥ ಚಪ್ಪಲನ್ನು ಯೂಸ್ ಮಾಡೋದ್ರಿಂದನೂ ಈ ಪಾದ ನೋವನ್ನು ಕಡಿಮೆ ಮಾಡ್ಕೋಬಹುದು. ಆಲ್ಕೋಹಾಲ್ ಸೇವನೆಯಿಂದ ನಿಮಗೆ ಏನಾದ್ರೂ ಈ ಪಾದ ನೋವು ಬರ್ತಾ ಇತ್ತು ಅಂತಂದ್ರೆ ಆಲ್ಕೋಹಾಲ್ ಸೇವನೆಯನ್ನ ನಿಲ್ಲಿಸಿ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರು ಕೂಡ ಈ ಒಂದು ಪಾದ ನೋವು ಕಡಿಮೆ ಮಾಡ್ಕೋಬಹುದು. ನೆಕ್ಸ್ಟ್ ಪ್ರತಿ ಬೆಳಗ್ಗೆಯಿಂದ ರಾತ್ರಿ ತನಕ ಶೂ ಯೂಸ್ ಮಾಡೋದನ್ನ, ಈಗ ಸರ್ ಅನಿವಾರ್ಯ ಏನಿಲ್ಲ ನಾನು ಆಫೀಸಿಗೆ ಶೂ ಹಾಕೊಂಡೇ ಹೋಗ್ಬೇಕು, ಆಯ್ ಆಯ್ತು ಹಾಕೊಂಡು ಹೋಗಿ, ಆಫೀಸಿಗೆ ಹೋದ್ಮೇಲೆ ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಶೂ ಅನ್ನ ಬಿಚ್ಚಿ ಕುತ್ಕೊಳ್ತಕ್ಕಂಥದ್ದು ಅನುಕೂಲ ಆಗುತ್ತೆ ನಿಮಗೆ ಪಾದ ನೋವನ್ನು ಕಡಿಮೆ ಮಾಡೋದು. ಮತ್ತೆ ಬರ್ಬೇಕಾದ್ರೆ ಮತ್ತೆ ಶೂ ಹಾಕೊಂಡು ಬನ್ನಿ, ಬಟ್ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ಶೂ ಅನ್ನ ಬಿಚ್ಚೋದು ಒಳ್ಳೇದು ಅಂತ ಅನ್ಸುತ್ತೆ.
ನೆಕ್ಸ್ಟ್ ಇನ್ನು ಮತ್ತಿನ್ನೇನು ಪರಿಹಾರ ಇದಕ್ಕೆ ಮತ್ತೇನು ಮಾಡ್ಬೋದು ಅಂತ ನೋಡೋದಾದ್ರೆ, ಈ ಒಂದು ಹಾಟ್ ವಾಟರ್ ಪಾದಕ್ಕೆ ಬೆಳಿಗ್ಗೆ ಮುಖ ತೊಳಿತಕ್ಕಂಥ ಒಂದು ಸಮಯದಲ್ಲಿ ಕಾಲಿಗೆ ಬಿಸಿ ಬಿಸಿ ಬಿಸಿಯಾಗಿರ್ತಕ್ಕಂಥ ನೀರನ್ನ ಹಾಕೊಳ್ಳೋದು, ಅಥವಾ ರಾತ್ರಿ ಮಲಗೋದ್ಕಿಂತ ಮುಂಚೆ ನಾನು ಒಂದ್ಸಲ ಹೇಳಿದ್ದೆ, ಒಂದು ಎರಡು ಟಬ್ ಇಟ್ಕೊಂಡು ಒಂದು ಟಬ್ಬಲ್ಲಿ ಬಿಸಿ ನೀರು ಇನ್ನೊಂದು ಟಬ್ಬಲ್ಲಿ ತಣ್ಣೀರು ಇಟ್ಕೊಂಡು ಆಲ್ಟರ್ನೇಟ್ ಆಗಿ ಒಂದು ಹತ್ತತ್ತು ಸೆಕೆಂಡ್ ಅದ್ರಲ್ಲಿ ಇದರಲ್ಲಿ ಕಾಲನ್ನ ಇಡ್ತಾ ಬಂದ್ರೆ ಈ ಒಂದು ಪಾದ ನೋವು ಕೂಡ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ, ಈ ಪಾದ ನೋವು ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಕೆಲವರು ಮೆಡಿಸಿನ್ ಅಡ್ವೈಸ್ ಮಾಡ್ತಾ ಇರ್ತಾರೆ ಹಾಸ್ಪಿಟ್ಲ್, ಇಲ್ಲ ಯೂರಿಕ್ ಆಸಿಡ್ ಜಾಸ್ತಿ ಇದೆ ಇದು ಟ್ಯಾಬ್ಲೆಟ್ ತಗೊಳ್ಳಿ ಅಂತೇಳಿ. ಅದು ಪರಿಹಾರ ಅಲ್ಲ, ಯಾಕಂದ್ರೆ ಮತ್ತೆ ಮತ್ತೆ ನಿಮ್ಮಲ್ಲಿ ಯೂರಿಕ್ ಆಸಿಡ್ ಉತ್ಪತ್ತಿ ಆಗ್ತಿರ್ತದೆ. ಹಾಗಾಗಿ ಯಾವುದೇ ಒಂದು ಮೆಡಿಸಿನ್ ಅವಶ್ಯಕತೆನೇ ಇಲ್ಲ. ನಾವು ಯಾವುದೇ ಒಂದು ಮೆಡಿಸಿನ್ ಯೂರಿಕ್ ಆಸಿಡ್ ಜಾಸ್ತಿ ಇದ್ದವರಿಗೆ ಮೆಡಿಸಿನ್ ಅಡ್ವೈಸೇ ಮಾಡೋದಿಲ್ಲ, ಹಾಗೆ ಕಡಿಮೆ ಮಾಡಿ ತೋರಿಸ್ತಾ ಇರ್ತೀವಿ. ಡಯಟ್ ಮಾಡಿ ನಾವು ಯೂರಿಕ್ ಆಸಿಡ್ ಅನ್ನ ಕಡಿಮೆ ಮಾಡ್ಬೋದು. ಮೆಡಿಸಿನ್ಸ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ, pain ಕಿಲ್ಲರ್ಸ್ ನೋವಿದೆ ಅಂತ ಹೇಳ್ಬಿಟ್ಟು pain ಕಿಲ್ಲರ್ಸ್ ಅನ್ನು ತಗೊಳ್ಳೋದನ್ನ ಅವಾಯ್ಡ್ ಮಾಡಿ, ಯೂರಿಕ್ ಆಸಿಡ್ ಜಾಸ್ತಿ ಇದೆ ಅಂತ ಮೆಡಿಸಿನ್ ತಗೊಳ್ಳೋದನ್ನ ಅವಾಯ್ಡ್ ಮಾಡಿ. ಹಾಗೆ ಡಯಟ್ ಅಲ್ಲಿ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಪಾದ ನೋವು ಯೂರಿಕ್ ಆಸಿಡ್ ಜಾಸ್ತಿ ಇರೋದು, ಗೌಟಿ ಆರ್ಥರೈಟಿಸ್ ಅಂದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.